ಹಾಯ್, ಜೈ ಹಿಂದ್ ವೀಕ್ಷಕರೇ, ತಮ್ಮೆಲ್ಲರಿಗೂ Sam Digital Bharat ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಆ, ಇಲ್ಲಿ ನೋಡ್ಬೋದು, ಏನು ಅಗ್ನಿವೀರ್ ಬಗ್ಗೆ ನೀವು ತುಂಬಾ ಜನ ಕಾಯ್ತಾ ಇದ್ರಿ, ಅಗ್ನಿವೀರ ಅಪ್ಲಿಕೇಶನ್ ಯಾವಾಗ ಬಿಡ್ತಾರೆ ಅಂತ ಹೇಳಿ. ಅಗ್ನಿವೀರ ಅಪ್ಲಿಕೇಶನ್ ನಾನು ಹಾಕಬೇಕು, ಅಗ್ನಿವೀರ್ ಆಗಬೇಕು, ನಾನು ಇಂಡಿಯನ್ ಆರ್ಮಿನಲ್ಲಿ ನಾನು ಸೇವೆಯನ್ನ ಮಾಡಬೇಕು, ಈ ದೇಶ ಸೇವೆಯನ್ನ ಮಾಡ್ಬೇಕಂತ ಇದ್ದೀನಿ ನಾನು. ಅಗ್ನಿವೀರ ಅಪ್ಲಿಕೇಶನ್ ಯಾವಾಗ ಬಿಡ್ತಾರೆ ಅಂತ ನೀವು ತುಂಬಾ ಜನ ಕಾಯ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ನಿಮಗೆ ಅಗ್ನಿವೀರ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಬಿಟ್ಟಿದೆ ವೀಕ್ಷಕರೇ. ಇವತ್ತು ಅಗ್ನಿವೀರ ಅಪ್ಲಿಕೇಶನ್ ನಿಮಗೆ ಬಂದಿದೆ. ಯಾರೆಲ್ಲ ನೀವು S S L C, P U C ಅನ್ನ ಪಾಸ್ ಮಾಡ್ಕೊಂಡಿರ್ತೀರಿ, S S L C pass ಮಾಡಿರೋರ್ಗು ಕೂಡ ಇಲ್ಲಿ ನಿಮಗೆ ಅವಕಾಶ ಇದೆ, ತುಂಬಾ ಅವಕಾಶ. ನೀವು ಆ ಕಮ್ಮಿ ಏಜ್ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ನೀವು ಜಾಬ್ ಯಾವ್ದಾದ್ರು ಅದನ್ನ ಪಡ್ಕೊಳ್ಬೇಕಂದ್ರೆ ಅದು ಇಂಡಿಯನ್ ಆರ್ಮಿ ಮಾತ್ರ ವೀಕ್ಷಕರೇ. ಇನ್ನು ಇಂಡಿಯನ್ ಆರ್ಮಿನಲ್ಲಿ ಅಗ್ನಿವೀರ ಏನು ಇದೆ ನಿಮಗೆ, ಅದಕ್ಕೆ ನೀವು ಬೇಗನೆ ನೀವು ಸೆಲೆಕ್ಷನ್ ಆಗ್ಬಿಡ್ಬೋದು, ಸರಿನಾ? ಸೊ ಹಾಗಾಗಿ ಅದರ ಬಗ್ಗೆ ಇಲ್ಲಿ ನಾನು ಸಂಪೂರ್ಣವಾದ ಮಾಹಿತಿನ ನಿಮಗೆ ತಿಳಿಸ್ತಾ ಇದ್ದೀನಿ, ನೋಡ್ಬೋದು. ಯಾಕಂದ್ರೆ ಆ, ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ನೀವು ಆ ಕೆಲವೊಬ್ರದ್ದು ಲಾಸ್ಟ್ ಏಜ್ ಇರುತ್ತೆ, ಅವ್ರದ್ದು ಅಪ್ಲಿಕೇಶನ್ ಕೂರ್ತಿರಲ್ಲ, ಸರಿನಾ? ಆ, ಯಾಕಂದ್ರೆ ಕೆಲವೊಬ್ರದ್ದು ಡೇಟ್ ಆಫ್ ಬರ್ತ್ ಚೇಂಜ್ ಆಗಿಬಿಟ್ಟಿರುತ್ತೆ, ಆಧಾರ್ ಕಾರ್ಡಲ್ಲಿ ಒಂದಿರತ್ತೆ ಮತ್ತು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಒಂದಿರತ್ತೆ, ಅಂಥವ್ರದ್ದು ಅಪ್ಲಿಕೇಶನ್ ಹಾಕೋದಕ್ಕೆ ಬರ್ತಿರಲ್ಲ. ಸೊ ಅಂಥವೆಲ್ಲ ನಾನು ಪ್ರಾಬ್ಲಮ್ನ ಇಲ್ಲಿ ನಿಮಗೆ ಸಾಲ್ವ್ ಮಾಡಿಕೊಡ್ತೀನಿ ವೀಕ್ಷ. ನಿಮ್ದು ಎರಡು ಅಪ್ಲಿಕೇಶನ್ ಹಾಕೋದಿರ್ಬೋದು, ಅಥವಾ ನಿಮ್ಮದು ಏನೋ ನಿಮಗೆ ಗೊತ್ತೇ ಇಲ್ಲ, ನಾನು ಅಪ್ಲಿಕೇಶನ್ ಹಾಕಬೇಕು ನಾನೀಗ, ಆ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ಅದನ್ನು ನಾನು ಹಾಕ್ಬೇಕು ಅಂದರೆ ನಾನು ಲಾಸ್ಟ್ ಇಯರ್ ಹಾಕಿರ್ತೀನಿ ಅಪ್ಲಿಕೇಶನ್, ಅದ್ರ ನನ್ನ ಹತ್ರ ಏನು ಜಿಮೇಲ್ I D ಇಲ್ಲ, ಮೊಬೈಲ್ ನಂಬರ್ ಇಲ್ಲ, ಅದ್ರ ಬಗ್ಗೆ ಏನೋ ನನಗೆ ಗೊತ್ತೂ ಇಲ್ಲ, ಪಾಸ್ವರ್ಡು ಇಲ್ಲ. ಸೊ ಅಂಥವ್ರದ್ದು ಕೂಡ ಇಲ್ಲಿ ನಾನು ನಿಮಗೆ ಅಪ್ಲಿಕೇಶನ್ ಹಾಕ್ಕೊಡ್ತೀನಿ, ಸರಿನಾ? ಆ ಮತ್ತೆ ನಿಮಗೆ ಏನೇ ಪ್ರಾಬ್ಲಮ್ಸ್ ಇದ್ರು, ಆ, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನೇಮ್ ಆಗಿರ್ಬೋದು, ಫಾದರ್ ನೇಮ್, ಮದರ್ ನೇಮ್ ಅಥವಾ ಎರಡೆರಡು ಅಪ್ಲಿಕೇಶನ್ ಆಗಿರ್ಬೋದು, ನಿಮ್ಮದು ಪ್ರತಿಯೊಂದು ಆ, ಏನು ಪ್ರಾಬ್ಲಮ್ಸ್ ನಾನು ಇಲ್ಲಿಂದನೇ ಸಾಲ್ವ್ ಮಾಡಿಕೊಡ್ತೀನಿ ವೀಕ್ಷ, ಸರಿನಾ? ಯಾಕಂದರೆ ನೀವು ನೋಡ್ಬೋದು, ಲಾಸ್ಟ್ ಇಯರ್ ಯಾರೆಲ್ಲ ನೀವು ಅಪ್ಲಿಕೇಶನ್ ಹಾಕಿದ್ರೆ, ಆಲ್ಮೋಸ್ಟ್ ನನ್ನ ಕಡೆ ಅಪ್ಲಿಕೇಶನ್ ಹಾಕಿರೋರು ಆ ತರ್ಟಿ ಪರ್ಸೆಂಟೇಜ್ ಜನ ನೀವು ಏನು ಈಗಾಗಲೇ ಏನು ಸರ್ವಿಸ್ ಮಾಡ್ತಾ ಇದ್ದಾರೆ ವೀಕ್ಷಕರೇ ಇಂಡಿಯನ್ ಆರ್ಮಿನಲ್ಲಿ. ಅಂಥವ್ರಿಗೆ ನೀವು ಕೇಳ್ಕೊಬಹುದು, ಸರಿನಾ? ಯಾಕಂದ್ರೆ ನೀವು ಆ, ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇಲ್ಲಿ ನಿಮಗೆ ಆ last year Mangaluru A R ನಲ್ಲಿ ಏನು ಏಟ್ತ್ ಮೇಲೆ ಟ್ರೇಡ್ಸ್ಮನ್ ಇತ್ತು, ಆ ಏಟ್ತ್ ಮೇಲೆ ಟ್ರೇಡ್ಸ್ಮನ್ ನಲ್ಲಿ ಐದು ಜನ ಸೆಲೆಕ್ಷನ್ ಆಗಿದ್ದಾರೆ ವೀಕ್ಷಕ, ಸರಿನಾ? ನೀವು ಕೂಡ ಇಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಮೆರಿಟ್ ಲಿಸ್ಟ್ ನಲ್ಲಿ ಬೇಕಾದ್ರೆ. ಐದು ಜನ ಸೆಲೆಕ್ಷನ್ ಆಗಿದ್ದಾರೆ. ಐದು ಜನದಲ್ಲಿ ಏನು ನಾಲ್ಕು ಜನ ಏನಿದ್ದಾರೆ ಅವರು ನಾನ್ ಅಪ್ಲಿಕೇಶನ್ ಹಾಕೊಟ್ಟಿರೋ ಹುಡುಗರೇ ಇದ್ದಾರೆ ವೀಕ್ಷಕ. ಯಾಕಂದ್ರೆ ಅವರು ಕೂಡ ಇಲ್ಲಿ ನಾವು ಕರ್ನಾಟಕದಲ್ಲಿ ಎಲ್ಲ ಕಡೆ ಸುತ್ತಾಡಿ ಬಂದ್ಬಿಟ್ಟು ಲಾಸ್ಟ್ ಅಲ್ಲಿ ನನ್ನ ಕ ಹತ್ರ ಅಪ್ಲಿಕೇಶನ್ ಹಾಕಿರೋದು ವೀಕ್ಷಕ. ಯಾಕಂದ್ರೆ ಎಲ್ಲಿ ಹೋದ್ರು ಅವ್ರ ಅಪ್ಲಿಕೇಶನ್ ಆಗಿಲ್ಲ ವೀಕ್ಷಕ. ಸೊ ಅಂತ ಏನೋ ಅಪ್ಲಿಕೇಶನ್ಗಳನ್ನ ನಾನು ಇಲ್ಲಿ ನಿಮಗೆ ಹಾಕೊಡ್ತಾ ಇದ್ದೀನಿ. ಮತ್ತೆ ಇಂಡಿಯನ್ ಆರ್ಮಿ ಅಂದ ತಕ್ಷಣ ಇಲ್ಲಿ ಅಪ್ಲಿಕೇಶನ್ ಬಗ್ಗೆ ಏನೇ ಪ್ರಾಬ್ಲಮ್ ಇದ್ರು ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ಆಲ್ಮೋಸ್ಟ್ ಆ ಫಿಫ್ಟಿ ಪರ್ಸೆಂಟೇಜ್ ಆ ಕೋಚಿಂಗ್ ಸೆಂಟರ್ಗಳಲ್ಲಿ ಕೂಡ ಇಲ್ಲಿ ನನ್ನ ನನ್ನ ಬಗ್ಗೆ ಗೊತ್ತಿದೆ ಅವರಿಗೆ ಅಪ್ಲಿಕೇಶನ್ ಬಗ್ಗೆ. ಯಾಕಂದ್ರೆ ನಾನು ಯಾವುದೇ ಪ್ರಾಬ್ಲಮ್ ಇದ್ರೂ ಇಲ್ಲಿಂದನೇ ಸಾಲ್ವ್ ಮಾಡಿ ಕೊಟ್ಬಿಡ್ತೀನಿ. ಅಂಥವ್ರು ನೀವು ನನಗೆ ವಾಟ್ಸಪ್ನಲ್ಲಿ ನೀವು ಕಾಂಟ್ಯಾಕ್ಟ್ನ ಮಾಡಬಹುದಾಗಿದೆ, ಸರಿನಾ? ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ನೀವು ಅಗ್ನಿವೀರ ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಬೇಕು ಅಂತೇಳಿ. ನಾವು ಅಗ್ನಿವೀರ ಜಿ ಡಿ ಹಾಕ್ಬೇಕಂತ ಇದೀವಿ, ನಮಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ಆಗಿರಬೇಕು ಅಂತಕ್ಕಂಥದ್ದನ್ನು ನೋಡೋದಾದ್ರೆ, ನೀವು ಆ ಅಗ್ನಿವೀರ ಜಿ ಡಿ ಹಾಕ್ಬೇಕಂದ್ರೆ ಇಲ್ಲಿ ನೀವು ಎಸ್ ಎಸ್ ಎಲ್ ಸಿಯನ್ನ ಪಾಸ್ ಆಗಿರಬೇಕಾಗಿರುತ್ತೆ ವೀಕ್ಷಕರೇ, ಸರಿನಾ? ಆ ನೀವು ಏನಾದರೂ ಇಲ್ಲಿ ಟ್ರೇಡ್ಸ್ಮನ್ ಹಾಕ್ಬೇಕಂದ್ರೆ ನೀವು ಏಟ್ತ್ ಮೇಲೆ ಕೂಡ ಇಲ್ಲಿ ಟ್ರೇಡ್ಸ್ಮನ್ ಹಾಕ್ಬೋದು ಮತ್ತು ಎಸ್ ಎಸ್ ಎಲ್ ಸಿ ಮೇಲೆ ಕೂಡ ಇಲ್ಲಿ ನೀವು ಟ್ರೇಡ್ಸ್ಮನ್ ಅಪ್ಲಿಕೇಶನ್ ಹಾಕ್ಬಹುದು ವೀಕ್ಷಕರೇ, ಸರಿನಾ? ಇಲ್ಲಿ ನಿಮಗೆ ಮತ್ತೆ ಆ, ಏನು ಟೆಕ್ನಿಕಲ್ ಅಂತ ಏನಿದೆ, ಟೆಕ್ನಿಕಲ್ ಮತ್ತು ಆ, ಏನು ಆಫೀಸ್ ಅಸಿಸ್ಟೆಂಟ್ ಅಂತ ಏನಿದಾವೆ, ಅದಕ್ಕೆ ನೀವು ಪಿ ಯು ಸಿಯನ್ನು ಪಾಸ್ ಮಾಡಿರ್ಬೇಕಾಗಿರುತ್ತೆ ವೀಕ್ಷಕರೇ. ಅದಾದಮೇಲೆ ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಬರುತ್ತೆ, ಅದಕ್ಕೆ ಪಿ ಯು ಸಿ ಸೈನ್ಸ್ನ ನೀವು ಇಲ್ಲಿ ಕಂಪ್ಲೀಟ್ ಮಾಡಿರ್ಬೇಕಾಗಿರುತ್ತೆ ವೀಕ್ಷಕರೇ. ಇಲ್ಲಿ ನೋಡ್ಬೋದು ನಿಮಗೆ ಆ ಏಜ್ ಏನಪ್ಪ ಬೇಕಾಗಿರುತ್ತೆ ಅಂತ ಹೇಳಿ ನೋಡೋದಾದ್ರೆ ಇಲ್ಲಿ ನಿಮಗೆ ಏನು ಹದಿನೇಳುವರೆಯಿಂದ ನಿಮಗೆ ಏನು ಆ ಇಪ್ಪತ್ತೊಂದು ವಯಸ್ಸಿನ ಒಳಗಡೆ ಇರ್ತಕ್ಕಂತಹ ಪುರುಷ ಅಭ್ಯರ್ಥಿಗಳು ಮತ್ತು ಮಹಿಳಾ ಅಭ್ಯರ್ಥಿಗಳು ಇಲ್ಲಿ ಅಪ್ಲಿಕೇಶನ್ನ ಇಲ್ಲಿ ಹಾಕಬಹುದಾಗಿದೆ. ಇಲ್ಲಿ ಮಹಿಳೆಯರಿಗೆ ಯಾವ್ದಪ್ಪ ಇಲ್ಲಿ ಪೋಸ್ಟ್ ಬರುತ್ತೆ ಅಂತೇಳಿ ಬ- ನೋಡೋದಾದ್ರೆ ಇಲ್ಲಿ ಸಿ ಎಂ ಪಿ ಅಂತ ಬರುತ್ತೆ. ಸಿ ಎಂ ಪಿ ಅಂದ್ರೆ ಆ ಕಾರ್ಪ್ಸ್ ಆಫ್ ಮಿಲಿಟರಿ ಪೊಲೀಸ್ ಅಂತೇಳಿ. ಏನು ಆ ಮಿಲಿಟರಿ ಪೊಲೀಸ್ನಲ್ಲಿ ಹೆಣ್ಣು ಮಕ್ಕಳಿಗೆ ಕೂಡ ಇಲ್ಲಿ ನಿಮಗೆ ಏನು ಅವಕಾಶ ಇರುತ್ತೆ, ನೀವು ಕೂಡ ಇಲ್ಲಿ ಸರ್ವಿಸ್ ಮಾಡೋದಕ್ಕೆ ಮತ್ತು ದೇಶ ಸೇವೆಯನ್ನ ಮಾಡೋದಕ್ಕೆ ವೀಕ್ಷಕರೇ, ಸರಿನಾ? ಇಲ್ಲಿ ಪರ್ಟಿಕ್ಯುಲರ್ ಆಗಿ ಡೇಟ್ನ ಮೆನ್ಷನ್ ಮಾಡ್ಬೇಕಂದ್ರೆ ಏಜ್ ಎಲ್ಲಿಂದ ಎಲ್ಲಿವರೆಗೂ ಬರುತ್ತೆ, ಡೇಟ್ ಆಫ್ ಬರ್ತ್ ಇದ್ದವರಿಗೆ ಈ ಅಪ್ಲಿಕೇಶನ್ ಹಾಕಬಹುದು. ಅಗ್ನಿವೀರ ಜಿ ಡಿ ಟ್ರೇಡ್ಸ್ಮನ್ ಅಪ್ಲಿಕೇಶನ್ ಹಾಕಬಹುದು ಅಂಥವ್ರು ಇಲ್ಲಿ ನೋಡ್ಬೋದು ಒಂದು ಅಕ್ಟೋಬರ್ ಎರಡು ಸಾವಿರದ ನಾಲ್ಕು. ಇಲ್ಲಿ ತುಂಬಾ ಗಮನಿಸಬಹುದಾಗಿದೆ ನೀವು. ಆ ಒಂದು ಅಕ್ಟೋಬರ್ ಎರಡು ಸಾವಿರದ ನಾಲ್ಕರಿಂದ ಏನು ಒಂದು ಏಪ್ರಿಲ್ ಎರಡು ಸಾವಿರದ ಎಂಟರ ಒಳಗಡೆ ಯಾರೆಲ್ಲ ನೀವು ಜನಿಸಿರ್ತೀರಿ, ಯಾರೆಲ್ಲ ಹುಟ್ಟಿರ್ತೀರಿ ಅಂಥವ್ರು, ಯಾವ್ದೆಲ್ಲ ಏಜ್ ಇದೆ ಅಂಥವ್ರು ಬೇಗನೆ ಅಪ್ಲಿಕೇಶನ್ ಹಾಕಿ ವೀಕ್ಷಕರೇ, ಸರಿನಾ? ಅಪ್ಲಿಕೇಶನ್ ಬಗ್ಗೆ ಏನೇ ಡೌಟ್ಸ್ ಇದ್ರು ನೀವು ನನಗೆ ಕಮೆಂಟ್ನ ಮಾಡಿ ಅಥವಾ ವಾಟ್ಸಪ್ನಲ್ಲಿ ನೀವು ಕಾಂಟ್ಯಾಕ್ಟ್ನ ಮಾಡಬಹುದಾಗಿದೆ ವೀಕ್ಷಕರೇ. ವಾಟ್ಸಪ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ಆ ತಿಳಿಸ್ಕೊಡ್ತಾ ಇರ್ತೀನಿ ವೀಕ್ಷಕರೇ. ನಿಮ್ಮ ಪ್ರಾಬ್ಲಮ್ನ ನಾನು ಇಲ್ಲಿ ಕೂತಲ್ಲೇ ಸಾಲ್ವ್ನ ಮಾಡಿಕೊಡ್ತೀನಿ ವೀಕ್ಷಕರೇ. ಇದು ಒಂದು ವಿಡಿಯೋನ ನೀವು ಏನಾದರೂ ಶೇರ್ ಮಾಡಿದ್ದೇ ಆಗಿದ್ದಲ್ಲಿ ಯಾರ್ದೋ ಒಬ್ಬರ ಜೀವನನ ನೀವು ಇಲ್ಲಿ ರೂಪಿಸಿದಂಗೆ ಆಗಿರುತ್ತೆ ವೀಕ್ಷಕರೇ. ಯಾಕಂದ್ರೆ ಅವ್ರದ್ದು ಯಾಕಂದ್ರೆ ಏನೇ ಪ್ರಾಬ್ಲಮ್ಸ್ ಇದ್ರು ನಾನು ಇಲ್ಲಿ ಸಾಲ್ವ್ ಮಾಡೋಕೆ ಕೊಡೋದ್ರಿಂದ ಈ ವಿಡಿಯೋ ಅವ್ರು ಏನಾದರೂ ನೋಡಿದ್ರೆ ಅವ್ರದ್ದು ಕೂಡ ಇಲ್ಲಿ ಹೆಲ್ಪ್ ಆಗತ್ತೆ. ಅವರು ಕೂಡ ಇಲ್ಲಿ ಆ ದೇಶ ಸೇವೆ ಮಾಡೋ ಕನಸನ್ನ ಇಲ್ಲಿ ನನಸು ಮಾಡ್ದಂಗೆ ಆಗಿರುತ್ತೆ ವೀಕ್ಷಕರೇ. ಹಾಗಾಗಿ ಆ ಒಂದು ಚಿಕ್ಕ ಹೆಲ್ಪ್ನ ನೀವು ಮಾಡಿ ಅಂತ, ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ವೀಕ್ಷಕರೇ. ಯಾಕಂದ್ರೆ ಆ ತುಂಬಾ ಜನ ಈ- ಈ ಇಂಡಿಯನ್ ಆರ್ಮಿಯನ್ನ ಸೇರ್ಬೇಕಂತೇಳಿ ತುಂಬಾ ಜನ ಒದ್ದಾಡ್ತಾ ಇರ್ತಾರೆ, ಅಂಥವ್ರು ಕೂಡ ಇಲ್ಲಿ ಹೆಲ್ಪ್ ಮಾಡ್ದಂಗೆ ಆಗಿರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಒಂದು ಜೈ ಹಿಂದ್ ಅಂತೇಳಿ ಕಮೆಂಟ್ನ ಮಾಡಿ ವೀಕ್ಷಕರೇ. ಸೊ ಹಾಗಾಗಿ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಕೊಡ್ತಾ ಬರ್ತೀನಿ ವೀಕ್ಷಕರೇ. ಈ ಮಾಹಿತಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಆ, ಧನ್ಯವಾದಗಳು ವೀಕ್ಷಕರೇ. ಜೈ ಹಿಂದ್.